ಚಾಮರಾಜನಗರ ಪಟ್ಟಣದಲ್ಲಿ ಮೂವತ್ತೊಂದು ಲಕ್ಷ ರೂಪಾಯಿ ಅನುದಾನದ ಅಡಿಯಲ್ಲಿ ಶೌಚಾಲಯ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದ ಸ್ಥಳೀಯ ಶಾಸಕ ಸಿ. ಪುಟ್ಟರಂಗಶೆಟ್ಟಿ. ಗುದ್ದಲಿ ಪೂಜೆ ನೆರವೇರಿಸಿದ ಬಳಿಕ ಮಾತನಾಡಿದ ಅವರು, ನಗರದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಆವರಣದಲ್ಲಿ ನಗರಸಭೆ Swachh Bharat mission two point O ಅನುದಾನದ ಅಡಿ ಆಸ್ಪಿರೇಷನಲ್ ಶೌಚಾಲಯ ನಿರ್ಮಾಣದ ಕಾಮಗಾರಿ. ಈ ಕಟ್ಟಡದಲ್ಲಿ ಸುಮಾರು ಹದಿನಾಲ್ಕು ಕೊಠಡಿಗಳು ನಿರ್ಮಾಣವಾಗುತ್ತಿದ್ದು, ಇದನ್ನು ಸುಸಜ್ಜಿತವಾಗಿ ನಿರ್ಮಾಣ ಕಾರ್ಯ ನಡೆಯಬೇಕು ಎಂದು ಕಂಟ್ರಾಕ್ಟರ್ಗೆ ನಿರ್ದೇಶನ ನೀಡಿದರು.
ನಗರ ಟೌನ್ನ
ಮುಂದೆ ಮುಂದೆ
ಕ್ಷೇತ್ರ ಶಿಕ್ಷಣಾಧಿಕಾರಿಯವರ ಕಚೇರಿಯ ಮುಂಭಾಗದಲ್ಲಿ, ಅಂದರೆ ಇಲ್ಲಿ ಲಾರಿ ಸ್ಟ್ಯಾಂಡ್, ಇಲ್ಲಿ ಇವತ್ತು ಸುಮಾರು ಮೂವತ್ತೊಂದು ಪಾಯಿಂಟ್ ನಾಲ್ಕು ಸೊನ್ನೆ ಲಕ್ಷಗಳ ಅಂದಾಜು ವೆಚ್ಚದಲ್ಲಿ ಚಾಮನ ಅಸೋಸಿಯೇಷನ್ ಶೌಚಾಲಯ ನಿರ್ಮಾಣ ಕಾಮಗಾರಿಗೆ ಗುದ್ದಲಿ ಪೂಜೆಯನ್ನು ಮಾಡಿದ್ದೀವಿ. ಇದು ಮೂವತ್ತೊಂದು ಲಕ್ಷ ನಲವತ್ತು ಸಾವಿರ. ಬಟ್ ಗುತ್ತಿಗೆದಾರರು ಹತ್ತು ಲಕ್ಷ ಕಡಿಮೆ ಹೊಡೆದು ಟೆಂಡರ್ನ ತಗೊಂಡಿದ್ದಾರೆ. ಹಾಗಾಗಿ ಇದು ಎಷ್ಟು ಮಟ್ಟಕ್ಕೆ ಕಟ್ತಾರೆ ಅಂತ ನೋಡಬೇಕಾಗದ ನಾವು. ಈ ಥರ ಈ ಮೊದಲು ಇದೇ ದೊಡ್ಡ ದುರಂತಗಳು. ಯಾವ ಅಂದಾಜು ಯಾಕಂದರೆ ರಸ್ತೆ ಆದ್ರಂತ ನೋಡ್ಕೊಳ್ಳೋ ಮತ್ತು ಇದು ಕಟ್ಟಡ ಕಾಮಗಾರಿ. ಹಾಗಾಗಿ ಇಲ್ಲಿ ಬಹುಶಃ ಮಹಿಳೆಯರಿಗೆ, ವಿಕಲಚೇತನರಿಗೆ ಈ ರೀತಿಯಾಗಿ ಸುಮಾರು ಮೂರು ಮೂರು ಸಂಖ್ಯೆಯ ಮಹಿಳಾ ಒಂದು,
ಮುಂದೆ ಮುಂದೆ ಮುಂದೆ.
ಇಂಡಿಯನ್ ಟಾಯ್ಲೆಟ್ ಎರಡು ಸಂಖ್ಯೆ ಮಹಿಳೆಯರಿಗೆ, ಯುರೋಪಿಯನ್ ಟಾಯ್ಲೆಟ್ ಸಂಖ್ಯೆ ಎರಡು ಪುರುಷರಿಗೆ, ಯುರೋಪಿಯನ್ ಟಾಯ್ಲೆಟ್ ಟೂ ಸಂಖ್ಯೆ ಮಹಿಳೆಯ ಪುರುಷ ವಿಕಲಚೇತನರಿಗೆ ಒಂದು. ಈ ರೀತಿಯಾಗಿ ಇವತ್ತು ಗುದ್ದಲಿ ಪೂಜೆಯನ್ನು ಮಾಡಿದ್ದೀವಿ. ಅದರ ಸಾರ್ವಜನಿಕರು ಸರಿಯಾಗಿ ಉಪಯೋಗಿಸ್ಕೋಬೇಕಷ್ಟೆ. ನಮ್ಮಲ್ಲಿ ಈಗಾಗಲೇ ರೆಡಿಯಾಗಿರ್ತಕ್ಕಂಥ ಎರಡು ಮೂರು ಎಷ್ಟು ಒಟ್ಟು ಮೂರು ನಾಲ್ಕು ಸಾರ್ವಜನಿಕ ಶೌಚಾಲಯಗಳು ಇವತ್ತಿಗೂ ಉದ್ಘಾಟನೆ ಆಗಿಲ್ಲ. ಫಾರೆಸ್ಟ್ ಅಲ್ಲಿ ಒಂದು, ಹದಿನೈದನೇ ವಾರ್ಡ್ಲೊಂದು ನಾನು ನೋಡಿದ ಮಟ್ಟಿಗೆ, ಇನ್ನೆಲ್ಲಿದ್ದಾವೋ ಗೊತ್ತಿಲ್ಲ. ಮೂವತ್ತ್ಮೂರು ಇದೆ, ಅದರಲ್ಲಿ ಉಪಯೋಗನೇ ಮಾಡದಿರ್ತಕ್ಕಂಥ ನಾಲ್ಕೈದು ಇದ್ದಾವೆ. ಈ ಥರ ಆಗಬಾರ್ದು. ಯಾಕಂದರೆ ಸುಮಾರು ನಾನು ಮೊದಲೇ ಹೇಳಿದಾಗ ಮೂವತ್ತೊಂದು ಲಕ್ಷ ಮೂವತ್ತು ಮೂವತ್ತೊಂದುವರೆ ಲಕ್ಷದಲ್ಲಿ ಇದನ್ನು ಒಳ್ಳೆಯ ಮಾದರಿಯಾಗಿ ಕಟ್ತಾಯಿದ್ದೀವಿ. ಅದನ್ನು ಸಾರ್ವಜನಿಕ ಸರಿಯಾಗಿ ಉಪಯೋಗಿಸಬೇಕು ಅಂತ ಈ ಮೂಲಕ ತಿಳಿಯಬಯಸ್ತೀನಿ.